Garuda Express, an international courier service.
ನಮಸ್ಕಾರ, ಶುಭೋದಯ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ ಐದು ಎಂಟು ಎರಡ್ ಸಾವಿರದ ಹದಿನೇಳು ಶನಿವಾರ. ಮೊದಲಿಗೆ ಪಂಚಾಂಗವನ್ನ ನೋಡೋಣ. ಸೂರ್ಯೋದಯ ಇಂದು ಬೆಳಿಗ್ಗೆ ಆರು ಗಂಟೆ ಆರು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ನಲವತ್ತೈದಕ್ಕೆ, ಚಂದ್ರ ಉದಯ ಮಧ್ಯಾಹ್ನ ನಾಲ್ಕು ಐವತ್ತೈದಕ್ಕೆ, ಚಂದ್ರಾಸ್ತ ರಾತ್ರಿ ಮೂರು ಗಂಟೆ ಐವತ್ತೆರಡು ನಿಮಿಷಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷಾ ಋತು, ಶ್ರಾವಣ ಮಾಸ, ಶುಕ್ಲ ಪಕ್ಷ, ತಿಥಿ ತ್ರಯೋದಶಿ, ನಕ್ಷತ್ರ ಪೂರ್ವಾಷಾಢ. ಇನ್ನು ಆಯಾ ರಾಶಿ ಫಲಗಳನ್ನು ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಸಾಧನೆಗಳ ಬಗ್ಗೆ ನೆಂಟರಿಂದ ಪ್ರಶಂಸೆಯ ಮಾತುಗಳು ಕೇಳಿಬರಲಿವೆ. ಕ್ಷೇತ್ರ ದರ್ಶನದಿಂದ ಸಂತೋಷ ಉಂಟಾಗುತ್ತದೆ. ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿರುವವರು ಕೌಟುಂಬಿಕ ಸಮಸ್ಯೆಯಿಂದ ಸ್ವಲ್ಪ ಮಟ್ಟಿಗೆ ಮಾನಸಿಕ ಉದ್ವೇಗಕ್ಕೆ ಒಳಗಾಗುತ್ತೀರಿ. ಮಿಶ್ರಮ ಫಲಿತವಿದೆ. ಇನ್ನು ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿರುವವರು ಗೊತ್ತು ಗುರಿಯಿಲ್ಲದೆ ಸುತ್ತಾಟದಿಂದ ಆಯ್ಕೆ ಮಾಡಿಕೊಂಡ ಕಾರ್ಯಗಳು ಅರ್ಧಂಬರ್ಧ ಉಳಿಯಲಿವೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿ ಇರುವವರಿಗೆ ನಿರೀಕ್ಷಿತ ಮೂಲಗಳಿಂದ ದ್ರವ್ಯಾನುಕೂಲವಾಗಿ ನೆಮ್ಮದಿಯನ್ನ ಕಾಣುತ್ತೀರಿ. ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರು ಮಿತ್ರರ ಸಲಹೆಯಿಂದ ಕುಟುಂಬದಲ್ಲಿನ ಮನಸ್ತಾಪ ತಿಳಿಗೊಳ್ಳಲಿದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಇರುವವರು ಅಧಿಕ ಪ್ರವಾಸದಿಂದ ಪ್ರಯಾಸ ಪಡುವ ಸಂಭವ ಒದಗಿ ಬರಬಹುದು. ತುಲಾರಾಶಿ. ತುಲಾರಾಶಿಯಲ್ಲಿರುವವರು ಹಿಂದಿನ ಸಾಲದಿಂದ ವೇದನೆಯುಂಟಾಗಲಿದೆ. ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿರುವವರು ಮಹತ್ವದ ಕೆಲಸಗಳಿಗೆ ಸರಳ ಮಾತುಕತೆಯಿಂದ ವಿಚಾರ ಸಾಕಾರಗೊಳ್ಳುತ್ತದೆ. ಧನುಸ್ ರಾಶಿ. ಧನುಸ್ ರಾಶಿಯಲ್ಲಿರುವವರು ಮಂಗಳ ಕಾರ್ಯಗಳು ನಿಧಾನವಾಗಿ ನಡೆಯಲಿವೆ. ಮಿಶ್ರಮ ಫಲಿತದ ದಿನವಾಗಿದೆ. ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿರುವ ವಿದ್ಯಾರ್ಥಿಗಳಿಗೆ ಇಂದು ಶುಭಕರವಾದ ಬೆಳವಣಿಗೆ ಕಾಣುತ್ತೀರಿ. ಕುಂಭರಾಶಿ. ಕುಂಭರಾಶಿಯಲ್ಲಿರುವವರಿಗೆ ಮಾತಾಪಿತರ ಸಹಕಾರದಿಂದ ಗೃಹದಲ್ಲಿ ನೆಮ್ಮದಿ ಹಾಗೂ ಶಾಂತಿ ಉಂಟಾಗಲಿದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರಿಗೆ ಹಿಂದಿನ ಸಮಸ್ಯೆಗಳಿಗೆ ಇಂದು ಸ್ವಲ್ಪ ಪರಿಹಾರ ಸಿಗಲಿದೆ. ಹೀಗಿವೆ ಆಯಾ ರಾಶಿ ಭವಿಷ್ಯ. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.